ನಮಸ್ಕಾರ ವೀಕ್ಷಕರೇ, F nine TV Kannada ವಾಹಿನಿಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಹೊನ್ನೂರ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೊನ್ನೂರು ಗ್ರಾಮದ ಪರ ಹಲವಾರು ಕಷ್ಟಗಳನ್ನು ಹಂಚಿಕೊಂಡು ಈ ಗ್ರಾಮಕ್ಕೆ ಏನೇನು ಬಂದರೆ ಅದರ ಆ, ನಾನು ಕೂಡ ಪಾಲ್ಗೊಳ್ಳುತ್ತೇನೆ ಎಂದು ಗ್ರಾಮಸ್ಥರಿಗೆ ಮಾತನ್ನು ಕೊಟ್ಟು ಬರುವ ಏಳನೇ ತಾರೀಕು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಆ, ಅವರಿಗೆ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಗ್ರಾಮ ಆ ಗ್ರಾಮಸ್ಥರು ಆರಿಸಿ ತರಬೇಕೆಂದು ಗ್ರಾಮಸ್ಥರಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತೇನೆ ಎಂದು ತಿಳಿಸಿದ್ದಾರೆ.
F nine.
Shri B K Matgare Adiyappa Kavate Kamte ಅವರಿಂದ ಗೌರವ ಸಮರ್ಪಣೆ. ವೆಂಕಪ್ಪ ಪೂಜಾರಿ ಅವರಿಗೆ ಲಕ್ಷ್ಮಣ್ ಕಮತೆ ಅವರಿಂದ ಗೌರವ ಸಮರ್ಪಣೆ.
ಸಾರಿ ನಿಮ್ಮ ದೇವಸ್ಥಾನಕ್ಕೆ ಬಂದಿದ್ದೆ, ಇದು ಮೂರನೇ ಸಾರಿ ಬಹುಶಃ ನಿಮ್ಮ ಗ್ರಾಮಕ್ಕೆ ಬರ್ತಾ ಇದ್ದೀನಿ. ಸೊ ಈಗಾಗಲೇ ಅಶೋಕ್ ಹೇಳ್ದಂಗೆ ಪ್ರಿಯಾಂಕಾ ಅವರ ಲೋಕಸಭೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ ಮಾಡಿದ್ದಾರೆ. ಇಲ್ಲಿ ಯಾವುದೇ ಪಕ್ಷ ನೋಡದೆ ಕೆಲಸ ಯಾರು ಮಾಡ್ತಾರೋ ಅವರಿಗೆ ಆಶೀರ್ವಾದ ಮಾಡ್ಬೇಕಂತ ಅವರು ವಿನಂತಿ ಮಾಡಿದ್ರೆ ನಾನು ಕೂಡ ಅದನ್ನೇ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಕಾರಣ ಅಂದ್ರೆ ಯಾರು ನಿಮ್ಮ ಕೆಲಸ ಮಾಡ್ತಾರ ಅವ್ರಿಗೆ ನಿಮ್ಮ ಸಹಕಾರ ಇರಬೇಕು, ಮತ ಇರಬೇಕು. ಅವ್ರ ಸಹಕಾರ ಕೊಟ್ಟಾಗ ಇನ್ನೂ ನಿಮ್ಮ ಕೆಲಸ ಮಾಡಲಿಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ಬಹುಶಃ ನೀವೆಲ್ಲ ಶ್ರಮಜೀವಿಗಳು, ದುಡಿದು ಬದುಕುವಂಥ ಒಂದು ಸಮುದಾಯ. ನಮ್ಮಿಂದ ಏನು ಸಾಧ್ಯ ಆಗಿದೆ ಅದನ್ನ ಸಹಕಾರ ಮಾಡುವಂಥ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೀವಿ. ಜೊತೆಗೆ ಪ್ರಮುಖವಾಗಿರುವಂಥ ಒಂಬತ್ತು ಹಳ್ಳಿಗಳನ್ನು ಸ್ಥಳಾಂತರಿಸಿಕೊಳ್ಳುವಂಥ ಒಂದು ಸಮಸ್ಯೆ ಇದೆ ಈ ಭಾಗದಲ್ಲಿ. ಅದರಲ್ಲಿ ನಮ್ಮ ಭಾಗದ ಎರಡು ಕಾನ್ಸ್ಟಿಟ್ಯೂನ್ಸಿ ಎರಡು ಎರಡು ಊರಿದೆ. ಹುಕ್ಕೇರಿಗೆ ಸುಮಾರು ಏಳು ಹಳ್ಳಿಗಳ ಸಮಸ್ಯೆ ಇದೆ. ಈಗಾಗಲೇ ಎರಡು ಮೂರು ಸಾರಿ ಚರ್ಚೆನೂ ಆಗಿದೆ ಡಿ ಸಿ ಹಂತದಲ್ಲಿ. ಇಲಾಖಾ ಅಧಿಕಾರಿಗಳೇ ಬಹುಶಃ ನೀವು ನಿಮ್ಮೂರವ್ರು ಬಂದಿರೋರು ಗೊತ್ತಿಲ್ಲ, ಬೇರೆಯವ್ರವ್ರು ಬಂದಿದ್ರು ಅಲ್ಲಿ ಆ ಸಭೆಗೆ, ಚರ್ಚೆ ಮಾಡಿ ಹೇಳಿದ್ದೀವಿ. ಇದು ಸ್ಥಳಾಂತರ ಮಾಡೋದು ಅಸಾಧ್ಯ, ಅದೇನು ಆಗದ ಆಗದೇ ಇರುವಂಥ ವಿಚಾರ. ಅದು ನೋಟಿಸ್ ಕೊಟ್ಟಿರ್ಬೋದು.
ಅದು ನೋಟಿಸ್ ಕೊಡ್ಲಿಕ್ಕೆ ಕಾರಣ ಅಂದರೆ ಇವೆಲ್ಲ ಹಿಂದೆ ಯಾವಾಗೂ ಅಕ್ವಿಷನ್ ಆಗಿದೆ, ಇದೆಲ್ಲ ನೀರಾವರಿ ಇಲಾಖೆ ಭೂಮಿ ಅಂತ ಹೈಕೋರ್ಟ್ನವ್ರು ಕೇಳಿದ್ರು. ಅವ್ರು ನಿಮ್ಮದೇ ಇದ್ರೆ ಯಾಕೆ ನೀವು ಅದನ್ನು ವಶಪಡಿಸ್ಕೊಂಡಿಲ್ಲ? ಆದರೆ ಇಲ್ಲಿ ವಾಸ್ತವಿಕ ಸ್ಥಿತಿ ಇದು ಮುಳುಗಡೆ ಆಗೋಲ್ಲ. ಅದು ಯಾವುದೇ ಸಂದರ್ಭದಲ್ಲಿ ಈ ಒಂಬತ್ತು ಹಳ್ಳಿಗಳು ಮುಳುಗಡೆ ಆಗೋ ಆಗೋದಿಲ್ಲ ಇನ್ನು ಎಷ್ಟೇ ನೀರು ಬಂದರು. ಹೀಗಾಗಿ ಸರ್ಕಾರಕ್ಕೆ ಈಗಾಗಲೇ ಡಿ ಸಿಯಿಂದ ಪ್ರಸ್ತಾವನೆ ಕಳಿಸಿದ್ವಿ, ಇವನು ಬಿಡಬೇಕಂತ. ಇವನ ಇದೇನು ನಿಮ್ದು ಇದೆ, ಇದನ್ನು ಬಿಟ್ಟು ಆ ಹಳ್ಳಿಗಳಿಗೆ ಅನುಕೂಲ ಮಾಡಬೇಕು ಅಂತ ಈಗಾಗಲೇ ಸುಮಾರು ಐದಾರು ತಿಂಗಳ ಹಿಂದೆ ಒಂದು ಸಾರಿ ಬರೆದು ಕಳಿಸಿದ್ವಿ ಡಿ ಸಿ ಅವರ. ಅದನ್ನು ಸರ್ಕಾರದಲ್ಲಿ ಡಿಸಿಷನ್ ಆಗಬೇಕಾಗಿದೆ ಅದು. ಯಾಕಂದರೆ ಯಾವುದೇ ಸಂದರ್ಭದಲ್ಲಿ ಇದು ತೊಂದರೆ ಆಗೋಲ್ಲ. ನಮ್ಮಲ್ಲಿ ಜನರಲ್ ಊರಿದೆ, ಅದು ಕೂಡ ಇದೇ ಸಮಸ್ಯೆ ಇದೆ, ಅವ್ರದ್ದು ಕೂಡ ಸಮಸ್ಯೆ, ನಿಮ್ಮ ಸಮಸ್ಯೆ ಸೇಮ್ ಇದೆ. ಹೀಗಾಗಿ ಚುನಾವಣೆ ನಂತರ ಅದನ್ನು ಪರಿಹಾರ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ತಾವೆಲ್ಲ ನಮಗೆ ಈ ಚುನಾವಣೆಯಲ್ಲಿ ಪ್ರಿಯಾಂಕಾ ಅವರಿಗೆ ಹಸ್ತದ ಗುರುತಿಗೆ ಆಶೀರ್ವಾದ ಮಾಡಬೇಕು. ಮತ್ತು ವಿಶೇಷವಾಗಿ ಮಹಿಳೆಯರಿಗೆ ಸಿದ್ದರಾಮಯ್ಯ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಟಿದೆ. ನಿಮ್ಮೂರಿಗೇನು ಬಂದಿದೆ ಅಥವಾ ನಿಮ್ಗೇನು ಬಂದಿಲ್ಲ? ಬರ್ತಾ ಎಲ್ಲ ಮಹಿಳೆಯರಿಗೆ ಇವ್ರಿಗೆಲ್ಲ ಬಸ್ನಲ್ಲಿ ಅಡ್ಡಾಡ್ತಾರ, ವಿದ್ಯುತ್ ಉಚಿತವಾಗಿದೆ, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಂತ ಒಂದು ಸ್ಕೀಮ್ನಲ್ಲಿ ದುಡ್ಡು ಕೊಡ್ತಾ ಇದ್ದೀವಿ. ಇದು ಸಿದ್ದರಾಮಯ್ಯ ಅವರ ಕನಸು. ಮಹಿಳೆಯರು ಕೂಡ ಅವ್ರನ್ನ ಗಟ್ಟಿ ಮಾಡಬೇಕು, ಅವ್ರಿಗೆ ದುಡ್ಡು ಕೊಡಬೇಕು, ಅವ್ರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕಂತ ಅವ್ರ ಆಸೆ ಆಗಿದೆ ಸಿದ್ದರಾಮಯ್ಯ ಅವರು. ಆ ಹಿನ್ನೆಲೆಯಲ್ಲಿ ಇವತ್ತು ದುಡ್ಡನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಇವೆಲ್ಲ ಹಿನ್ನೆಲೆಗಳು ನಮ್ಮ ಕೆಲಸ ಇರ್ಬೋದು, ಸಿದ್ದರಾಮಯ್ಯ ಅವರ ಕೆಲಸ ಇರ್ಬೋದು, ನಿಮ್ಮ ಊರಿನ ಸಮಸ್ಯೆಗಳಿಗೆ ಪರಿಹಾರ ಮಾಡಲಿಕ್ಕೆ ನೀವು ಕಾಂಗ್ರೆಸ್ ಓಲೆ ಕೋಲೆ ಕಾಂಗ್ರೆಸ್ ಪಕ್ಷಕ್ಕೆ ನೀವೆಲ್ಲ ಆಶೀರ್ವಾದ ಮಾಡ್ಬೇಕಂತ ಮತ್ತೊಮ್ಮೆ ಕೇಳಿ ನನ್ನ ಮಾತು ಮುಗಿಸ್ತು. ನಮಸ್ಕಾರ ಎಲ್ಲರಿಗೂ.